Hi guys, welcome back to my YouTube channel. ಇತ್ತೆ ಯಾನ್ ಊರಿಗೆ ಬರ್ತದೆ ತುಲೆ ಅಕ್ಷಯ್ ಬತ್ ಬಲ್ತೆ ವ್ಲಾಗ್ ಸ್ಟಾರ್ಟ್ ಅನ್ಬನಾಗ ಬಾರಿ ಸರಿ. ಯಾನ್ ಊರುಗು ಪಂಡ ಪೊಪ್ಪನ ಊರು ಬುಡ್ದಿತ್ತೆ ಇಡೆ ಬರ್ತದೆ ಎಂಕಲ್ನ ಊರುಗು. ಅವಲ್ಲ ಎಂಕಲ್ನೇ ಊರು. ಅಂಡ ಮಸ್ತ್ ಬೇಜಾರಾಂಡ್ ಬನ್ನಾಗ. ಅವಳು ಮಾತಾಡ್ನಲ್ಲ ಮಸ್ತ್ ಅಟ್ಯಾಚ್ಮೆಂಟ್ಲ ಜಾಸ್ತಿ ಆದಿತ್ತಂಡು. ಜೋಕುಲು ಮತ್ತು ಮಸ್ತ್ ಜನ ಆತವಲ್ಲ. ಅಂಚ ಎಂಕ್ ಬರ್ರ ಮಸ್ತ್ ಬೇಜಾರಾಂಡ್. ಅವಲೆ ಕುಲ್ದೊಲಿನ್ಲ ಆಸೆ ಆಂಡ್. ಅಂಡ ದಾದ ಅನ್ಪುನ ಬರೋಡೆ ಆಪುಂಡು ಮೊಕ್ಲೆಗ್, ಮೆಗ್ಗೆ ಮೆಗ್ದಿನಕ್ಲೆಗ್ ಕಾಲೇಜ್ ಸ್ಕೂಲ್ ಮತ್ತು ಓಪನ್ ಆಪುನತೆ. ಅಂಚ ಲೇಟ್ ಆಪುಂಡು ಪಂದ್ ಬೇಗ ಬತ್ತ, ಫ್ಲೈಟ್ಡೆ ಬತ್ತನ ಪೋಯಿನಲ್ಲ. ಪಂಡ ಟ್ರೈನ್ ಡಣ ಮೂಜಿ ದಿನ ಪೋಪುನ ಬರ್ಪುನ ಅಂದ್ ಅವ್ವೇ ಕಿರಿಕಿರಿ ಆಪುಂಡು, ಜರ್ನಿ ಆವಂದು ಎಂಕ್ಲೆ ಮಲ್ಪರ. ಐಕೋಸ್ಕರ ಎಂಕುಲು ಫ್ಲೈಟ್ಡ್ ಬತ್ತ. ಎಲ್ಲೆಗ್ ಒಂಜಿ ವಾರ ಆವೊಂದು ಬತ್ತುಂಡು. ಯಾನ್ ವ್ಲಾಗ್ ಮಲ್ತ್‌ದಿತ್ತಿಜೆ. ಪಂಡ ಬರ್ ಬನ್ನಗ ಮಲ್ತಿತ್ತೆ ವ್ಲಾಗ್ ಏತಾಪುಂಡು ಆತ್. ಐಡ್ ದುಂಬುದ ಮಾತ ಮಸ್ತ್ ಬುಲ್ಪುನ ಅವು ಉಂದು ಮಾತ ಇತ್ತುಂಡೆ. ಹತ್ತು ವರ್ಷರ್ದ್ ಬೊಕ್ಕ ಪೋಪುನ ಪಾರೆಲದಲ್ಲ ಪಟ್ಟ ಪಾರಿಪ್ಪುಜಿ. ಅಂಚ ಮಸ್ತ್ ಇಮೋಷ್ನಲ್ ಆಪುಂಡು ಏರೆಗ್ಲ ಆತೆ. ಪೂರ ಮಸ್ತ್ ಜನ ಬತ್ತಿತ್ತೆರ್. ಅಂಚ ಎಂಕ್ಲೆಗ್ ಅಕ್ಲ್ನಟ್ ಒಂತೆ ಟೈಮ್ ಸ್ಪೆಂಡ್ ಮಲ್ಪೊಡತೆ. ಏರ್ಡಲ ವ್ಲಾಗ್ ಮಲ್ಪರ ಪನ್ಪುಲೆಕಲ ಇತ್ತಿಜಿ. ಮಾತೆರ್ಲ ಅಕಲ್ನ ಅಕಲ್ನ ಬುಲ್ಪುನ ಇಟ್ಟೆ ಇತ್ತೆರ್. ಅಂಚ ಎಂಕ್ ಇಷ್ಟ ಆಯಿಜಿ. ಲಾಸ್ಟ್ ಯಾನ್ ಏತಾಪುಂಡು ಆತೆ. ಯಾನ್ ದುಂಬೇ ಜಾಸ್ತಿ ಬುಲ್ಪುನೆ, ಎಂಕ್ ಆಪುಜಿ ಇಮೋಷ್ನಲ್ ಜಾಸ್ತಿ ಯಾನ್. ಆಂಡಲ ವ್ಲಾಗ್ ಮಲ್ಪೊಡು ಪಂದ್ ಏತಾಪುಂಡು ಆತ ಚುಚೂರು ಚುಚೂರು ವ್ಲಾಗ್ ಮಲ್ತ್‌ದೆ ಯಾನ್. ಆಂಡ ಸ್ಟಾರ್ಟೇ ಮಲ್ತಿತ್ತಿಜೆ ವ್ಲಾಗ್, ಅಡೆಗೆ ಕಂಟಿನ್ಯೂ ಮಲ್ತೊಂದು ಪೋದಿತ್ತೆ. ಇತ್ತೆ ವಾ ಇಲ್ಲಗ್ ಬತ್ತುದು ಒಂಜಿ ವಾರಡ್ ಜಾಸ್ತಿ ಆಂಡ್. ಇಲ್ಲರ್ದ್ ಪಿದಯಿ ಬತ್ತುನನೆ ಇನಿ ಯಾನ್. ದಾಯೆ ಪಂಡ ಮೂಲು ಅತೇ ಬರ್ಸ ಪಂಡ ಬರ್ಸ, ಬರ್ಸಡ್ ಪಿದಯೇ ಬರ್ರ ಒಂದಿತ್ತಿಜಿ. ಅವ್ಲು ದೊಂಬುಡು ಪಿದಯಿ ಬರ ಒಂದಿತ್ತಿಜಿ, ಮೂಲು ಬರ್ಸಡ್ ಪಿದಯಿ ಬರ ಒಂದಿಜ್ಜಿ. ಇನಿಯೇ ಒಂಚೂರು ದೊಂಬು ಬತ್ತುದು ಅಂಚ ಒಂಚೂರು ಪಿದಯಿ ಬರ್ಕನ್ ಅಂದ್ ನೆಟೆ ಮೆಗ್ಗೆ ಬೊಬ್ಬೆ ಆಡೊಂದಿತ್ತೆ, ಮೀನ್ ಪತ್ತುಗ ಮೀನ್ ಪತ್ತುಗ ಅಂದ್. ಎಂಕಲ್ನ ಅಕ್ವೇರಿಯಂ ಒಂಜಿ ಮೀನ್ ಉಂಡು. ಅಂಚ ನನೊಂಜಿ ಮೀನ್ ಆಂಡಲ ತಿಕ್ಕಡನ್ ಪಂದ್ ಪತ್ತರ ಬತ್ತದ. ಇತ್ತೆ ಮೇ ಬಿ ಡೌಟ್ ತಿಕ್ಕುನ ಏರ್ ಅಕ್ಷಯ್ ಯಾನ ಮೆಗ್ಗೆ ಮೆಗ್ದಿ ಬತ್ತದ ಪತ್ತರ ಅಂದ್. ಯಾನಂಚ ವ್ಲಾಗ್ಲ ಮಲ್ಪುಗಂದ್ ಎನ್ನಿಯೆ. ಇಲ್ಲಡ್ ಕುಲೊಂದು ಬೊಕ್ಕ ಉದಾಸೀನಲ ಆಪುಂಡು ವ್ಲಾಗ್ ಮಲ್ಪರ. ಒಂಜಿ ಚೂರು ದೊಂಬು ಬತ್ತುಂಡೆ ಅವು ಸೆಕೆ ಸುರುವೆ. ಅವ್ಲಂತೂ ಬಾರಿ ದೊಂಬಿತ್ತುಂಡು ಇತ್ತೆ ಬೊಕ್ಕಲ ಜಾಸ್ತಿ ದೊಂಬುಗೆ. ಬಟ್ ಬನ್ನಗ ಮಸ್ತ್ ಬೇಜಾರಾಂಡ್. ಪಂಡ ಬ್ಯಾಂಗ್ಳೂರ್ ಬುಡ್ದು ಬನ್ನಗಲೇ ಎಂಕ್ ಒರ ಮಸ್ತ್ ಬೇಜಾರಾಂಡ್. ಅಡೆ ಊರುಗ್ ಪೋಪುನ ದಾಯೆಗೊಂದು ಒರ ಫೀಲ್ ಆಂಡ್, ಆತ್ ಬೇಜಾರಾಂಡ್. ಅಡೆ ಅಲ್ತಿರ್ದ್ ಬತ್ತದ ಅದಕ್ಕ ಊರು ಬುಡ್ದು ಬರ್ರ ಮನಸಾಯಿಜಿ. ಮಸ್ತ್ ಉಂದಾಂಡ್. ಲೈಫ್ ಪಂಡನೆ ಆತೆ, ದಾದ ಅನ್ಪುನ, ಸ್ಯಾಕ್ರಿಫೈ ಮಲ್ತೊಂದೇ ಇಪ್ಪೊಡು. ಪಾಪುಂಡು ಅಪಗ ದುಂಬುದ ಲೆಕ್ಕ ನನ ಪದ್ರಾಡ್ ವರ್ಷರ್ದ್ ಬೊಕ್ಕ ಪೋತುನತೆ. ನನ ಆಂಡ ಅಂಚ ಪೋರೆಜ್ಜಿ. ನನ ಪೋಡು ಪೋವೊಂದು ಬರೊಂದು ಮಾತ ಇಪ್ಪೊಡು. ಅಂಚ ಮಸ್ತ್ ಮಿಸ್ ಮಲ್ತೊನ್ಬೆ ಯಾನ್ ಮಾತ್ರ, ಮಸ್ತ್ ಪಂಡ ಮಸ್ತ್. ಸೊ ಇಪ್ಪಡಿತ್ತೆ ದಾದಲ ಇತ್ತೆ ಅಕುಲು ಮೀನ್ ಪತ್ತೊಂದುಲ್ಲೆರ್. ತುಕ ಮೀನ್ ತಿಕ್ಕುಂಡ ಇಜ್ಜ ಅಂದ್. ನೀರ್ ಅಲ ಮೂಲು ಮಲ್ಲ ಉಂಡು ಮಸ್ತ್.
ಅಕ್ಷಯ್ ಪತ್ತದಿಲ್ಲ ನಿಖಿಲ್ ತುಲ್ಲಾರ್ನಾಗನೆ ಪತ್ ಬರೋಡೆವು.
ಗಿಡ ತೊಂಬಲ ಒಂಜನ ಒಂಜಿ ಒಂಜಿ ಯಾವ ಅಂತಾರೆ.
ಒಂಜಿ ಅತ್ತ ಬತ್ತನೆ ಒಂಜಿ ತಿಕ್ಕು ನಾನೆ ಮಲ್ಲದೆ ಓಂಡು ಮೀನು.
ಅಂಚಿದೋರಿ ಬಲಿ.
ರಡ್ಡು ಮಲ್ಲ ಮೀನು ಇತ್ತುಂಡು.
ಯಾನು
ಓಂಡು ಒಂಜಿಲ ಮೀನು ಬಲ್ತದೆ ಪೋತುಂಡು ನಿಕಲ್ ಪೊಕ್ಕಡೆ ನೀರು ಕೊಲೊಂದು.
ಅಂಚಿದೋರಿ ಬಲೆ ಏರನ್ನ.
ಊರುಡಂತೂ ಮಸ್ತ್ ಜಾಲಿ ಮಲ್ತ ಒಂತೆ ಒಂಜಿ ತಿಂಗಳು ಎಂಚ ಪೋಣುಂದೆಜ್ಜಿ. ಒಂಜಿ ಐನಾಜಿ ದಿನ ಟೆಂಗಲ್ ಪಿರ ಬತ್ತ ಮೀನ್ ತಿಕ್ಕಿಂಡಪ್ಪು. ಐನಾಜಿ ದಿನಟೆ ಪಿರ ಬತ್ತಂದು ಫೀಲ್ ಆಂಡ್. ಬರ್ತಿ ಒಂಜಿ ಮಂತ್ ಇತ್ತು ಎಂಕಲ್ ಅವುಲು ಆಂಡಲ ದಾದನ ಬೇಗ ಪೋದು ಬೇಗ ಬತ್ತಲೆ ಕಂಡು. ಬಟ್ ಎಂಕಲ್ ಎಂದನ ಪ್ಲೇಸ್ಲೆಗ್ ಮತ್ತೆ ಎಂಕಲ್ ಪೋತ ಮಸ್ತ್ ಜಾಲಿ ಮಲ್ತ ಮಾತ್ರ. ಒಂಜಿ ಮಂತ್ ಇತ್ತ ಅಂದೆಲ್ಲ ಗೊತ್ತಾಯ್ಜಿ. ಅಂಡ ತೂವರ ಇತ್ತಿನ ಪ್ಲೇಸ್ ತೂವರೆಲ್ಲ ತೂತ ಎಂಕಲ್. ಪಂಡ ಎಂಕಲ್ ಎಂದಿತ್ತ ಅಯೋಧ್ಯೆ ಅಂತಿಂತ ಪೋ ಅಡೆಗಂತ ಪೋಪ. ಅಯೋಧ್ಯೆ ಏತ್ ಕುಡ್ಲದಾತ ಎಂಕ್ಲೆ ದೂರ ಒಂಜಿ sixty ki forty kilometres sixty kilometres ಮಾತ್ರ ದೂರ ಇತ್ತನ. ಗಾಡಿ ಗಾಡಿ ಮಲ್ತೊಂದು ಪೋತಿಜ ದಾಯೆ ಪಂಡ ಅವು ಇಡೀ ಊರ್ದಕಲ್ ಊರ್ದಕಲ್ ಪಂಡದ ಅಕಲ್ ಅಂತೆ ರಿಲೇಷನ್ ದ ಲೆಕ್ಕನೆ ಅಕಲ್ಲ ಪೂರ ಮಾತೆರ್ಲ ಅಕ್ಲೆನ್ಲ ಲೆತ್ತೊಂದು ಪೋಡು ಆಪುಂಡತೆ. ಅಂಚ ಗಾಡಿಡ್ ಆಪುಜಿನ್ ಪಂದ್ ಅವ್ಲು ಬಸ್ ಮಾತ ಇಪ್ಪುಜಿ. ಅಂಚ ಇಂಚೆನೆ ಬಸ್ ಉಟ್ಟು ಲೋಕಲ್ ಬಸ್ ಬರ್ಪುಂಡತೆ, ಪ್ರೈವೇಟ್ ಬಸ್. ಅಂಚ ಐತೆ ಪೋದಿತ್ತ. ಜಾಲಿ ಆತುಂಡು ಅಡೆ ಪೋರಲ ಮಸ್ತ್ ಖುಷಿ ಆಂಡ್. ಒರ ದೇವೆರೆನ್ ತೂನಾಗ ಎಂಚ ಫೀಲ್ ಆಂಡ್ ಪಂಡ ಅವು ಬಾಯ್ಡೇ ಪಂಡ್ರ ಆಪುಜಿ ಅಂಚ ಫೀಲ್ ಆಂಡ್. ಸಡನ್ ಎಂಚ ಎಂಕ್ಲ ಕಣ್ಣಡ್ ನೀರು ಬತ್ತುಂಡಂದೇ ಇಜ್ಜಿ. ಎಂಕ್ ಎನ್ನಂದ್ ಮಾತ್ರ ಅತ್ತು ಆಲ್ಮೋಸ್ಟ್ ಎಂಕ್ಲ ಮಾತೆರ್ನಲ ಕಣ್ಣಡ್ ನೀರು ಬತ್ತುಂಡು. ಅವ್ಲು ಇತ್ತಿನಕುಲು ತೂಯಿನಕುಲು ಮಾತೆರ್ಲ ಬುಲ್ತೊಂದಿತ್ತೆರ್. ಒಂಥರ ಫೀಲೇ ಬೇತೆ. ನಿಕುಲ ಬತ್ತ್ ತೂಲೆ ಇಂಚ ಫೋಟೋಟು ಇಂಚ ಅಂಚ ಇಂಚ ಮಾತ ತೂಪುನೆರ್ದ್ ಅವ್ಲು ಪೋದು ಡೈರೆಕ್ಟ್ ತೂಪರತ ಅಪಗ ಒಂಥರ ಫೀಲೇ ಬೇತೆ ಆಪುಂಡು. ಅವು ದಾದ ನಿಂಕ್ ಪಂಡ್ರಲ ಆಪುಜಿ, ಆತ್ ಮಸ್ತ್ ಇಷ್ಟ ಆಂಡ್. ಬೊಕ್ಕ ಎಂಕುಲು ಪ್ರಯಾಗ್ರಾಜ್ಗ್ ಪೋಯ, ಇಲಹಾಬಾದ್. ಅವ್ಲು ಕುಂಭಮೇಳ ದುಂಬಾದಿತ್ತನತೆ. ಅವ್ಲು ಇತ್ತೆ ಎಂಕುಲು ಆಲ್ ಅಪಗ ಮಸ್ತ್ ರಶ್ ಇತ್ತುಂಡು. ಇತ್ತೆ ಆತ್ ರಶ್ ಇತ್ತಿಜಿ, ಆಂಡಲ ಜನ ಇತ್ತುಂಡು ಮಸ್ತ್. ಆತ್ ಪ್ಲೇಸ್ಡ್ ಆತ್ ರಶ್ ಮಾತ ಇತ್ತುಂಡು ಅಂದ್ ಪನ್ಪೆರ್ ಅಪಗ. ಬಟ್ ಬಾರಿ ಪ್ಲೇಸ್ ಉಂಡು ಅವ್ಲು. ಅವ್ಲು ಪಂಡ ಮೂಜಿ ನದಿ, ಗಂಗಾ ಯಮುನ ಸರಸ್ವತಿ ನದಿ ಮಿಲನ ಆಪುನ ಪ್ಲೇಸ್ಗ್ ಪೋದು ಅವ್ಲೆ ಮೀದ್ ಮಾತ ಬರ್ರೆತನ ಬೋಟುಡೆ ಪೋತುನ ಒಂಥರ ಫೀಲೇ ಬೇತೆ. ಐತ ಕಲ್ಲರ್ ಮಾತ ಆತ್ ಎಂಕ್ಲೆಗ್ ಗೊತ್ತಾಯಿಜ್ಜಿ ಪಂಡ ಅವು ಬೋಟುಡು ಕುಲೊಂದು ಪೋಪುನತೆ ಅಂಚ. ಬಟ್ ಒಂಥರ ಫೀಲೇ ಬೇತೆ. ಬೊಕ್ಕ ಗೊತ್ತಾಂಡ್ ಒಂಚೂರು ಡಾರ್ಕ್ ಲೈಟ್ ಅಂಚ ಚೂರು ಡಿಫ್ರೆನ್ಸ್ ಗೊತ್ತಾಪುಂಡು. ಒಂತ ಒಂದು ತೂಂಡ ಗೊತ್ತಾವು ಬೋಟುಡು ಕುಲೊಂದು ತೂಪುನತೆ ಅಂಚ ಆತ್ ಗೊತ್ತಾಯಿಜಿ. ಬಟ್ ಮಸ್ತ್ ಖುಷಿ ಆಂಡ್ ಮಾತೆರ್ನೊಟ್ಟು ಪೋತುನ ಒಟ್ಟಿಗೆ. ಅವು ಮತ್ತೆ ಎನ್ನುನ ಮಸ್ತ್ ಬೇಜಾರಾಪುಂಡು.
ಸೊ ಯಾನ್ ಈ ವ್ಲಾಗ್ ಇಂಚೆನೆ ಮಲ್ತನ ವ್ಲಾಗ್ನ ಪನೊಡತೆ ಅನ್ಲ ಇಲ್ಲ ಬತ್ತೆ ಅಂಚೆ ಇಂಚ ಅನ್ ಮಾತ ದಾಲ ಪನಂದೆ ಡೈರೆಕ್ಟ್ ಬೇತೆ ವ್ಲಾಗ್ಲ ಮಲ್ಪರ ಆಪುಜಿ. ಅಂಚ ಬತ್ತದು ಅಲ್ತ ಮುಲ್ತ ಪ್ರಸಾದ ಮಾತ ಇತ್ತಿನತೆ ಮಾತೆರೆಗ್ಲ ಡಿಸ್ಟ್ರಿಬ್ಯೂಟ್ ಮಲ್ಪುನ ಅವೇ ಅದಿತ್ತುಂಡು. ಲಗೇಜ್ಲ ಎಂಕುಲು ಇತ್ತೀಚೆ ಏಪ ಕೋಡೆನೆ ದಾದ ಓಪನ್ ಮಲ್ತುನ ತದಿ ಕೋಡೆ ಓಪನ್ ಮಲ್ತೆ ಸೆಟ್ ಮಲ್ತನ ಆತೆ ಅವುಲ ಪೂರ ಓಪನ್ ಮಲ್ತದಿಜ ಇಟ್ಟೆ ಉಂಡು. ಬರ್ಸಾಗ ಕಿರ್ಕಿರಿ ಆವೊಂದಿತ್ತುಂಡು. ಇತ್ತೆ ಮೀನ್ ಪತ್ತರ ಪೋತೆರ್ ತಿಕ್ಕೊಂಡ ಇಜ್ಜನ್ ಗೊತ್ತುಜಿ.
ಮೀನು ಒಂಚೂರು.
ಸೊ ಈ ವ್ಲಾಗ್ ದಾಲ ಇಜ್ಜಿ. ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಲೆ. ದಾಲ ನೆಟ್ಟ್ ಇಜ್ಜಿ ಅನ್ ಜಸ್ಟ್ ನಿಕ್ಲೆಗ್ ಇನ್ಫಾರ್ಮ್ ಮಲ್ತನ ಎಂಕ್ಲು ಇಲ್ಲ ಬತ್ತ ಅಂದ್. ಮುಲ್ತ ಎಂಕ್ಲ ಒಪಿನಿಯನ್ಲ ಪನೊಡತೆ ಅಲ್ತ ಮುಲ್ತ ಎಂಚಾಂಡ್ ದಾದ ಅಂದ್. ಐಕೋಸ್ಕರ ಈ ಒಂಜಿ ವ್ಲಾಗ್ ಮಲ್ತೆ. ಈ ಒಂಜಿ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುಬೆ. ಬಾಯ್.